Hello guys, welcome back to Mr Allrounder 17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ ಗುರು? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಒಟ್ಟಿನಲ್ಲಿ ಖುಷಿಯಾಗಿರಿ. ಇನ್ಯಾಕ್ ತಡ, ಎಪಿಸೋಡ್ 5 ಆಸ್ಮಿ ಕ್ವಶನ್ ಇನ್ಸ್ಟಾಗ್ರಾಮ್ ಪ್ರಶ್ನೆಗೆ ಉತ್ತರ ಕೊಡುವ ಸಮಯ. ಎಪಿಸೋಡ್ 5ಗೆ ಸ್ವಾಗತ ಸುಸ್ವಾಗತ. ಸ್ಟಾರ್ಟ್ ಮಾಡಿಬಿಡೋಣ. ಓಕೆ, ಇನ್ಸ್ಟಾಗ್ರಾಮ್ ಎಪಿಸೋಡ್ 5ರ ಮೊದಲ ಪ್ರಶ್ನೆ SKY Dhanu 07 ಅವ್ರು ಕಳಿಸಿದಾರೆ. ಬ್ರೋ ನೀವು ತುಂಬ ಬೆಳಿಬೇಕು, ನಮ್ಮ ಹರಪನಹಳ್ಳಿ ಹೆಸರು ಬೆಳೆಸಬೇಕು ಬ್ರೋ ನೀವು, ಫೈರ್ ಅಂತ ಕಳ್ಸವ್ರೆ. ನಿಜವಾಗ್ಲೂ ಬ್ರೋ ಪ್ರಾಮಿಸ್ ನಾನು ಟ್ರೈ ಮಾಡ್ತೀನಿ, ಪ್ರಯತ್ನ ಮಾತ್ರ ನಮ್ಮದು. ಫಲ ಏನಿದ್ರು ಆ ದೇವ್ರಿಗೆ ಬಿಟ್ಟಿದ್ದು ಮತ್ತು ಜನರಿಗೆ ಬಿಟ್ಟಿರೋದು. ನಾನು ಜಸ್ಟ್ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಅದನ್ನು ಶೇರ್ ಮಾಡೋದು, ಲೈಕ್ ಮಾಡೋದು, ಹಾಗೆ ಸಪೋರ್ಟ್ ಮಾಡೋದು ಜನರಿಗೆ ಬಿಟ್ಟಿದ್ದು. ಅವರು ಕೈ ಜೋಡಿಸಿದ್ರೆ ಡೆಫಿನೆಟ್ಲಿ ಪ್ರಯತ್ನ ಮಾಡ್ತೀನಿ ಬ್ರೋ. ಎಲ್ಲ ಹೇಳಿದ್ನಲ್ವ, ಎಲ್ಲ ಪ್ರಯತ್ನ ಮಾತ್ರ ನಮ್ಮದು, ಇನ್ನು ಬೆಳೆಸೋದು ಬಿಡೋದು ಜನರಿಗೆ ಬಿಟ್ಟಿದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ K Ramesh 899 response ಮಾಡಿದರೆ, ಯೂಟ್ಯೂಬಿಂದ ಎಷ್ಟು ಹಣ ಬರುತ್ತೆ ಒಂದು ತಿಂಗಳಿಗೆ ಅಣ್ಣ ಅಂತ ಕಳ್ಸೋರೆ. ರಮೇಶ್ ಅವರೇ, ಆ್ಯಕ್ಚುಲಿ ಯೂಟ್ಯೂಬಿಂದ ನನಗೆ 1 ರೂಪಾಯಿ ಕೂಡ ಬರ್ತಾಯಿಲ್ಲ, ನಂದೇನು ಟಾರ್ಗೆಟು ಕೂಡ ಕಂಪ್ಲೀಟ್ ಆಗಿಲ್ಲ. ಮತ್ತು ಯಾಕಪ್ಪ ವೀಡಿಯೋ ಮಾಡ್ತಾನೆ ಅಂತ ಕೆಲವೊಬ್ಬರು ಪ್ರಶ್ನೆ ಇರ್ಬೋದು, ದುಡ್ಡು ಬರಲ್ಲ ಅಂದರೆ. ನಾನು ಹೇಳೋದಿಷ್ಟೇ, ದುಡ್ಡಿಗೋಸ್ಕರನೇ ವೀಡಿಯೋ ಮಾಡಲ್ಲ ನಾನು. ಏನೋ ಒಂದೊಂದು ಆಸೆ ಇಟ್ಕೊಂಡಿದ್ದೀನಿ, ನಮ್ಮ ತಾಲೂಕನ್ನು ಒಂದು ಲೆವೆಲಿಗೆ ತಗೊಂಡು ಹೋಗ್ಬೇಕಂತ. ಅದು ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ. ಅದಕ್ಕೋಸ್ಕರ ವೈರಲ್ ಆದರೂ ಬಿಟ್ಟರು ವಿಡಿಯೋ ಮಾಡ್ತಾನೇ ಇದ್ದೀನಿ. ಹರಪನಹಳ್ಳಿ ವೀಡಿಯೋಸ್ ಆಗಿರ್ಬೋದು, ಹೊರಗಡೆ ಬೇರೆ ಬೇರೆ ಪ್ಲೇಸ್ ವೀಡಿಯೋಸ್ ಆಗಲಿ ಮಾಡ್ತಾಯಿದ್ದೀನಿ. ಬಟ್ ಸಪೋರ್ಟ್ ಮಾಡೋದು ಬಿಡೋದು ಜನರಿಗೆ ಬಿಟ್ಟಿದ್ದು, ಬಟ್ ದುಡ್ಡು ಮಾತ್ರ ಬರ್ತಾಯಿಲ್ಲ ಬ್ರೋ. ಓಕೆನಾ ಬ್ರೋ ರಮೇಶ್ ಅವರೇ? ಓಕೆ, ಮುಂದಿನ ಪ್ರಶ್ನೆ ಮನು ಅಪ್ಪು 17 ಅವರು ರೆಸ್ಪಾನ್ಸ್ ಮಾಡಿದ್ರೆ, ಬೆಂಗಳೂರು ಕನ್ನಡ ಮಾತಾಡೋದು ಕಲೀರಿ, because Harapanahalli ಜನರಿಗೆ ಬಿಟ್ಟರೆ ಬೇರೆ ಜನರಿಗೆ ಕೇಳೋಕ್ಕೆ ಆಸಕ್ತಿ ಬರಲ್ಲ. ಸೊ ಇವ್ರು ಹೇಳ್ತಾ ಇದ್ದಾರೆ ಬೆಂಗಳೂರಲ್ಲಿ ಮಾತಾಡ್ತಾರಲ್ಲ ಆ ಲ್ಯಾಂಗ್ವೇಜ್ ಕಲೀರಿ ಅಂತ ಹೇಳ್ತವ್ರೆ. ಆ್ಯಕ್ಚುಲಿ ಬ್ರೋ ನಾವು ಅದೇ ಲ್ಯಾಂಗ್ವೇಜಲ್ಲ ಬ್ರೋ ಮಾತಾಡ್ತಿರೋದು, ಬೆಂಗಳೂರಲ್ಲಿ ಏನೋ ಬೇರೆ ಇರುತ್ತಾ? ಇವಾಗ ಹರಪನಹಳ್ಳಿಲಿ ಮಾತಾಡೋದೇ ಬೆಂಗಳೂರಲ್ಲೇ ಮಾತಾಡ್ತೀವಿ. ಬಟ್ ಒಂದು ಹೇಳ್ತೀನಿ ಬ್ರೋ, ನಾವೆಲ್ಲೇ ಹೋದರೂ ಕೂಡ ನಮ್ಮತನನ ನಾವು ಬಿಟ್ಕೊಡ್ಬಾರ್ದು, ಇಷ್ಟು ಹೇಳ್ಬೋದು ಬ್ರೋ ನಾನು ಅಷ್ಟೇ. ಓಕೆ, ಮುಂದಿನ ಪ್ರಶ್ನೆ ಕಾಲ್ ಮೀ EQU ಅಂತ ಇದೆ. ಎಸ್ ರೆಸ್ಪಾನ್ಸ್ ಮಾಡಿದ್ದಾರೆ. ನಿಮ್ಮ ಲವ್ ಸ್ಟೋರಿ ಇದೇನಾ, ಇದ್ದರೆ ಹೇಳಿ. ಲವ್ ಸ್ಟೋರಿ ಆಲ್ಮೋಸ್ಟ್ ಎಲ್ಲರ ಲೈಫಲ್ಲಿ ಆಗಿರುತ್ತೆ, ಬಟ್ ಹೇಳ್ಕೊಳ್ಳೋ ಅಷ್ಟು ಇಂಟ್ರೆಸ್ಟಿಂಗಾಗಿ ನಾನು ಲವ್ ಸ್ಟೋರಿ ಇಲ್ಲ. ಮುಂಚೆ ನನ್ನ ಚೈಲ್ಡ್ಹುಡ್ಡಲ್ಲಿ ಟೀನೇಜಲ್ಲಿ ಆಗಿತ್ತು, ಬಟ್ ಇವಾಗಿಲ್ಲ ಬ್ರೋ, ಹೇಳ್ಕೊಳ್ಳೋ ಅಷ್ಟು ಚೆನ್ನಾಗಿಲ್ಲ ಬಿಡಿ ಸ್ಟೋರಿ. ಓಕೆ, ಮುಂದಿನ ಪ್ರಶ್ನೆ ಲೋಹಿತ್ ಕುಮಾರ್ ಎಂ ಅವರು ರೆಸ್ಪಾನ್ಸ್ ಮಾಡಿದ್ರೆ, how's your life block dot ಅಂತ ಕಳಿಸಿದ್ದಾರೆ. ಆ್ಯಕ್ಚುಲಿ ಲೈಫು ತುಂಬ ಚೆನ್ನಾಗಿದೆ ಬ್ರೋ.
ಮನುಷ್ಯ ಅಂದಮೇಲೆ ಕಷ್ಟ ಸುಖ ಇದ್ದಿದ್ದೆ. ಸೊ ನನಗೂ ಬರೇ ಸುಖದಲ್ಲೇ ಬೆಳೆದಿಲ್ಲ, ಕಷ್ಟ ಕೂಡ ತುಂಬ ಇದೆ. ಎಲ್ಲ ಕೂಡ ಸಮಾನವಾಗಿ ನಿಭಾಯಿಸ್ತಾ ಹೋಗ್ತಾ ಇದ್ದೀನಿ. ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎರಡೂ ಇದ್ದಿದ್ದೆ. ಸೊ ಬ್ಲಾಕ್ ಡಾಟ್ ಅಂತ ಏನಿಲ್ಲ ಬ್ರೋ, ಒಂದು ಲೆವೆಲ್ಲಿಗೆ ಅಂದರೆ ನಾರ್ಮಲಾಗಿ ಡಬಲ್ ಗೇರಲ್ಲಿ ಮೂವ್ ಆಗ್ತಾಯಿದೆ ಲೈಫಲ್ಲಿ ಅಷ್ಟೇ, ಏನು ಟಾಪ್ ಗೇರಿಗೆ ಬಂದಿಲ್ಲ. ಓಕೆ, ಮುಂದಿನ ಪ್ರಶ್ನೆ. ಪರ್ಫೆಕ್ಟ್ ಗಾಯ್ 5574 ರೆಸ್ಪಾನ್ಸ್ ಮಾಡಿದ್ರೆ, best course in PUC bro. PUCಲಿ best course ಅಂದರೆ ನೀವು ನಾನು ಹೇಳೋದು ಮಟ್ಟಿಗೆ ಏನಪ್ಪ ಅಂದರೆ ನನಗೆ ಅನುಭವ ಆದ ಪ್ರಕಾರ ನೀವು ಸೈನ್ಸ್ ತೊಗೊಂಡ್ರೆ ಬೆಟರು. Because science ಅಕಸ್ಮಾತ್ ನೀವು ಒಂದು ವೇಳೆ ಫೇಲ್ ಆದರೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೈನ್ಸಲ್ಲಿ ಪ್ರಾಕ್ಟಿಕಲ್ ಎಲ್ಲ ಮಾಡಿರ್ತೀರ, ಆಮೇಲೆ ಡಿಪ್ಲೊಮಾ ಎಲ್ಲ ಹಚ್ಚಿ ಪಾಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಆರ್ಟ್ಸು ಕಾಮರ್ಸ್ ಏನು ಬೇಡ ಅಂತಿಲ್ಲ ನಾನು, ಅದು ಕೂಡ ಬೆಟರೇ. ಎಷ್ಟೋ ಜನ ಸಾಧನೆ ಮಾಡಿದವರೆಲ್ಲ ಆರ್ಟ್ಸ್ ಸ್ಟೂಡೆಂಟ್ಗಳೇ. ನೋಡಿ, ಇದು ನಿಮಗೆ ಬಿಟ್ಟದ್ದು, ನಾನು ಅಷ್ಟೊಂದು ದೊಡ್ಡವನಲ್ಲ ಕೋರ್ಸ್ ಸೆಲೆಕ್ಟ್ ಮಾಡೋ ಅಷ್ಟು, ಬಟ್ ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ ಬ್ರೋ. ಓಕೆ, ಮುಂದಿನ ಪ್ರಶ್ನೆ. ಬ್ಲೂ BGMS response ಮಾಡಿದ್ರೆ, ಬ್ರೋ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡಿ ಬ್ರೋ. ಓಕೆ ಗೈಸ್, ಎಲ್ಲರೂ ಬ್ಲೂ BGMಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಹಾಗೆ ಅವರ ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ ನೋಡಿ, ಓಕೆನಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಪರಶುರಾಮ್ 18 ರೆಸ್ಪಾನ್ಸ್ ಮಾಡಿದರೆ, ಬ್ರದರ್ ಟ್ರೂ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಆ್ಯಂಡ್ ಅದರ್ ಕ್ಯಾಸ್ಟ್ ಫ್ರೆಂಡ್ಶಿಪ್ ಹೇಗೆ ಇರುತ್ತೆ ಅಂತ ಹೇಳಿ. ಫ್ರೆಂಡ್ಶಿಪ್ ಅಂದರೆ ಏನಂದರೆ, ಟ್ರೂ ಫ್ರೆಂಡ್ಶಿಪ್ ಏನಂದರೆ ಬರೀ ಕಷ್ಟದಲ್ಲೇ ಸುಖದಲ್ಲೇ ಇರೋದಲ್ಲ, ಕೊನೆವರೆಗೂ ಜೊತೆಗಿರಬೇಕು, ಬಿಟ್ಕೊಡ್ಬಾರ್ದು. ಫಾರ್ ಎಕ್ಸಾಂಪಲ್, ನಮ್ಮ ಏನೇ ನಮ್ಮ ವೈಯಕ್ತಿಕ ಪ್ರಾಬ್ಲಮ್ಸ್ ಇರ್ಬೋದು, ನಮ್ಮ ವೀಕ್ನೆಸ್ ಆಗಿರ್ಬೋದು, ಎಲ್ಲ ನಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊತಿರ್ತೀವಿ. ಅದನ್ನು ಬೇರೆಯವ್ರ ಹತ್ರ ಹೋಗಿ ಬಿಚ್ಚಿಡಬಾರ್ದು. ಅದು ಟ್ರೂ ಫ್ರೆಂಡ್ಶಿಪ್ ಅಂದರೆ ಎರಡು ದೇಹ ಒಂದೇ ಜೀವ ಥರ ಇರಬೇಕು. ನಮಗೆ ನೋವಾದರೆ ಅವ್ರಿಗೂ ನೋವಾಗೋ ರೀತಿಯಲ್ಲಿ ನಮಗೆ ಕೇರ್ ಮಾಡಬೇಕು, ರೆಸ್ಪಾನ್ಸ್ ಮಾಡಬೇಕು. ಮತ್ತು ಕಷ್ಟ ಇದ್ದಾಗ ಬಿಟ್ಟೋಗೋದು, ಸುಖ ಇದ್ದಾಗ ಬರೋದು, ಈ ಥರ ಫ್ರೆಂಡ್ಶಿಪ್ ಇರಬಾರ್ದು. ಆಲ್ಮೋಸ್ಟ್ ಇವಾಗಿನ ಫ್ರೆಂಡ್ಶಿಪ್ಪು ತುಂಬ ಬರ್ತಾ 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 ಕ್ಷೀಣಿಸ್ತಾ ಇದೆ ಟ್ರೂ ಫ್ರೆಂಡ್ಶಿಪ್ಪು. ಇನ್ನು ಕ್ಯಾಸ್ಟ್ ಬಗ್ಗೆ ಹೇಳಿದಿರ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಫ್ರೆಂಡ್ಶಿಪ್ ಅಂದಮೇಲೆ ಅದರಲ್ಲಿ ಕ್ಯಾಸ್ಟ್ ಬರಲೇಬಾರ್ದು. ಹಾಗಿದ್ರೆ ಮಾತ್ರ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ. ಅದು ಕ್ಯಾಸ್ಟ್ ಬಂದರೆ ಅದ್ರ ಫ್ರೆಂಡ್ಶಿಪ್ ಅನ್ಸ್ಕೊಳ್ಳಲ್ಲ ಬ್ರೋ. ಓಕೆನಾ ಬ್ರೋ ಪರಶುರಾಮ್ ಅವರೇ? ಓಕೆ, ಮುಂದಿನ ಪ್ರಶ್ನೆ. ಮಿಸ್ಟರ್ ಬಂಗ್ಲಿ ಎಸ್ ರೆಸ್ಪಾನ್ಸ್ ಮಾಡಿದಾರೆ, all the best your future bro, you are the person who highlight the Harapanahalli, we support you. Thank you so much bro, all the best ಹೇಳೋದಕ್ಕೆ. ಖಂಡಿತ ನಾನು ಹರಪನಹಳ್ಳಿನ ಹೈಲೈಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಬಟ್ ನಾನೊಬ್ಬನಿದ್ದ ಸಾಧ್ಯ ಇಲ್ಲ ಬ್ರೋ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಹರಪನಹಳ್ಳಿ ತಾಲೂಕಿನ ಜನ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ, ಫಾಲೋ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ, ವಿಡಿಯೋ ಶೇರ್ ಮಾಡಿದ್ರೆ ಖಂಡಿತ ಹರಪನಹಳ್ಳಿ ನಮ್ಮ ಕರ್ನಾಟಕದಲ್ಲಿ ಒಂದು ಹೈಲೈಟ್ ಆಗಿ ಕಾಣುತ್ತೆ. ಓಕೆನಾ ಬ್ರೋ? ನನ್ನೊಬ್ಬನಿದ್ದ ಸಾಧ್ಯ ಇಲ್ಲ ಬ್ರೋ, ಪ್ರಯತ್ನ ಮಾಡ್ತೀನಿ ಅಷ್ಟೇ ನಾನು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಕ್ರಿಶ್ S 1516 response ಮಾಡಿದರೆ, ಬ್ರೋ ನೀವು ಮೊದಲಿಗೆ ಹೇಗೆ ಇದ್ದೀರಿ, ರಿಚ್ ಆ್ಯಂಡ್ ಪೂರ್? ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿನಾ, ನಮ್ಮ ಹಾಗೆ ಬಡವರ ಹೇಳಿ.
ಆ್ಯಕ್ಚುಲಿ ಬ್ರೋ, ಇವಾಗ ಬಡವರು ಅಂತ ಯಾರಿಲ್ಲ ಬ್ರೋ, ಎಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರೋದು. ನಾನು ಒಬ್ಬನೇ ಅಲ್ಲ, ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಬಡತನ ಅಂದ್ರಪ್ಪ ಅಂದರೆ ಒಂದು ಹೊತ್ತು ಊಟಕ್ಕೂ ಬಟ್ಟೆಗೂ ತೊಗೊಳಕ್ಕಾಗದೇ ಅಷ್ಟು ಇರ್ತಾರಲ್ಲ, ಅವರಿಗೆ ಬಡವರು ಅಂತಾರೆ. ಬಟ್ ನಾವು ನೀವೆಲ್ಲ middle class bro. I am not rich, I am not poor, middle ಕ್ಲಾಸಲ್ಲಿದ್ದೀನಿ. ಊಟಕ್ಕೂ ಬಟ್ಟೆಗೇನು ಕೊರತೆ ಇಲ್ಲ, because ಓದಿದ್ದೀವಿ. ಜಾಬ್ ಆಗಿಲ್ಲ ಅಂದರೂ ಕೂಡ ಕೂಲಿ ಕೆಲಸ ಮಾಡ್ಕೊಂಡಾದ್ರೂ ತಿನ್ನೋವಷ್ಟು ಬುದ್ಧಿ ಇದೆ, ಶಕ್ತಿ ಇದೆ. ಸೊ ನಾವು middle class family bro, rich ಏನಲ್ಲ. ಓಕೆ, ಮುಂದಿನ ಪ್ರಶ್ನೆ ಡಬಲ್ ಎಕ್ಸ್ ಕ್ಯೂಟ್ ಸಮೀರ್ ರೆಸ್ಪಾನ್ಸ್ ಮಾಡಿದ್ದಾರೆ. ಯೂಟ್ಯೂಬ್ನಲ್ಲಿ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಬ್ರೋ ಒಂದು ತಿಂಗಳಿಗೆ? ಆ್ಯಕ್ಚುಲಿ ದುಡ್ಡು ಬರ್ತಾ ಇಲ್ಲ ಬ್ರೋ, ಓವನಾಗಿ ಹೇಳ್ತಾ ಇದ್ದೀರಿ. ಯಾವಾಗಿನ ರೆಸ್ಪಾನ್ಸ್ ಇದೇ ಕ್ವಶನ್ ಆವಾಗಲೇ ಒಬ್ರು ಕೇಳಿದರು, ಹೇಳಿದೆ ಯೂಟ್ಯೂಬಲ್ಲಿ ಯಾವುದೇ ದುಡ್ಡು ಬರ್ತಾ ಇಲ್ಲ ಬ್ರೋ ನನಗೆ. ಮುಂದಿನ ಪ್ರಶ್ನೆ ಹಾರಿಸ್ ಜೀವನ್ ಜೀವನ್ ಎಸ್ ರೆಸ್ಪಾನ್ಸ್ ಮಾಡಿದ್ದಾರೆ. ಉಚ್ಚಂಗಿದುರ್ಗದ ವಿಡಿಯೋ ಮಾಡಿ ಒಂದು ಸಲ. ಖಂಡಿತ ಬ್ರೋ ಮಾಡ್ತೀನಿ. ಈಗಾಗಲೇ ಒಂದು ಸಾರಿ ಉಚ್ಚಂಗಿದುರ್ಗದ ವಿಡಿಯೋ ಮಾಡಿದ್ದೀನಿ, ಬಟ್ ಅದರಲ್ಲಿ ಇತಿಹಾಸ ಆಗಿರ್ಬೋದು, ಪೌರಾಣಿಕತೆಯ ಬಗ್ಗೆ ಆಗಿರ್ಬೋದು, ಏನು ಹೇಳಿಲ್ಲ. ಜಸ್ಟ್ ಬಂದುಬಿಟ್ಟು ನಾನು ಆ್ಯಕ್ಚುಲಿ ಪೂಜೆ ಮಾಡ್ಸೋಕೆ ಬಂದೆ, ಆ ಟೈಮಲ್ಲಿ ಒಂದು ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊಂಡು ಹಾಕಿದ್ದೆ. ಆದಷ್ಟು ಬೇಗ ಬರ್ತೀನಿ ಬ್ರೋ, DM ಮಾಡಿ, ಖಂಡಿತ ನಿಮ್ಮ ಹೆಲ್ಪ್ ಬೇಕು ನಮಗೆ. ಓಕೆ, ಮುಂದಿನ ಪ್ರಶ್ನೆ ಸನ್ನಿಧಿ DVG ಅವರು ರೆಸ್ಪಾನ್ಸ್ ಮಾಡಿದ್ರೆ, ಸ್ಟೇಟ್ ಲೆವೆಲ್ನಲ್ಲಿ ನಿಮ್ಮ ನೇಮ್ ಜೊತೆ ಹರಪನಹಳ್ಳಿ ನೇಮ್ ಕೂಡ ಬೆಳಿಬೇಕು, all the best. Thank you so much Sannidhi DVG ಅವರೇ. ಸ್ಟೇಟ್ ಲೆವೆಲ್ಲು ಖಂಡಿತ ಟ್ರೈ ಮಾಡ್ತೀನಿ. ಫಸ್ಟು ನಮ್ಮ ತಾಲೂಕಲ್ಲಿ ನನ್ನ ಹೆಸರು ಬಿಲ್ಡ್ ಆಗಬೇಕು. ಲೈಕ್ ನನ್ನ ಹೆಸರು ಬಿಲ್ಡ್ ಆದರೆ ನಾನು ಎಲ್ಲೇ ಹೋದರೂ ಕೂಡ, ನಮ್ಮದು ಹಳ್ಳಿ ಆದರೂ ಕೂಡ, ನಾನು ಎಲ್ಲೇ ಹೋದರೂ ಕೂಡ ರೆಪ್ರೆಸೆಂಟ್ ಮಾಡೋದು ಹರಪನಹಳ್ಳಿನೇ. ಮೊನ್ನೆ ನಾನು ಫಂಕ್ಷನ್ಗೆ ಹೋದರೂ ಕೂಡ ಅಲ್ಲಿ ಹರಪನಹಳ್ಳಿ ಅಂತಲೇ ಹೇಳ್ಕೊಂಡ್ರು, because ನಮಗೆ ಹರಪನಹಳ್ಳಿ ನಮ್ಮ ತಾಲೂಕಿನಲ್ಲಿ ಬಿಟ್ಕೊಡಲ್ಲ ನಾನು. ಸೊ ಎಲ್ಲರೂ ಸಪೋರ್ಟ್ ಇದ್ದರೆ ಖಂಡಿತ ಟ್ರೈ ಮಾಡ್ತೀನಿ ನಾನು ಸ್ಟೇಟ್ ಲೆವೆಲಲ್ಲಿ ನನ್ನ ಹೆಸರು ಜೊತೆಗೆ ಹರಪನಹಳ್ಳಿ ಹೆಸರು ಬರಬೇಕು. ನನ್ನ ಹೆಸರು ಬರುತ್ತಾ ಇಲ್ಲೋ ಗೊತ್ತಿಲ್ಲ, ನಮ್ಮ ಹರಪನಹಳ್ಳಿ ಹೆಸರಂತೂ ಬರೋಸೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ, ಮುಂದಿನ ಪ್ರಶ್ನೆ ಪ್ರಜ್ವಲ್ PU 2016 response ಮಾಡಿದ್ರೆ, ಬ್ರೋ ನಿಮ್ಮ life story. Actually life story ಇವಾಗಲೇ ಬೇಡ ಬ್ರೋ, ನಾನೇನೂ ಸಕ್ಸಸ್ ಆಗಿಲ್ಲ. ಮುಂಚೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾವು ಸಕ್ಸಸ್ ಆಗೋಕ್ಕಿಂತ ಮುಂಚೆ ನಮ್ಮ ಲೈಫ್ ಸ್ಟೋರಿ ಹೇಳಿದ್ರೆ ಎಲ್ರಿಗೂ ಕಾಮಿಡಿ ಥರ ಕಾಣುತ್ತೆ, ಒಂಥರ ಇರಿಟೇಷನಾಗಿ ಕಾಣುತ್ತೆ. ಸಕ್ಸಸ್ ಆದಮೇಲೆ ಹೇಳಿದ್ರೆ ನಮ್ಮ ಸ್ಟೋರಿ ಇಂಚಿಂಚು ಕೂಡ ಇಂಟ್ರೆಸ್ಟಿಂಗ್ ಕಾಣುತ್ತೆ. ಸೊ ನಾನು ಇನ್ನೂ ಸಕ್ಸಸ್ ಆಗಿಲ್ಲ, ಇವಾಗಲೇ ನನ್ನ ಲೈಫ್ ಸ್ಟೋರಿ ಬೇಡ ಬ್ರೋ. ಓಕೆ, ಮುಂದಿನ ಪ್ರಶ್ನೆ ಸೋಲ್ಜರ್ ಅಭಿ 18 ರೆಸ್ಪಾನ್ಸ್ ಮಾಡಿದ್ರೆ, ಅಣ್ಣ ನಾನು ಹೇಳಿರೋ ಪ್ಲಾನ್ ಇಷ್ಟ ಆದರೆ ಅದನ್ನು ಜನಕ್ಕೆ ತಿಳಿಸಿ. ಆ್ಯಕ್ಚುಲಿ ಅಭಿ ಅವರು, ಅಭಿಷೇಕ್ ಅಂದ್ಬಿಟ್ಟು ಇವ್ರ ಹೆಸರು, ಇವ್ರು ನೀಲ್ಗುಂದವರು. ಇವ್ರು ನನಗೊಂದು ಐಡಿಯಾ ಕೊಟ್ಟಿದ್ರು ಏನಂದರೆ, ನಮ್ಮ ತಾಲೂಕು ಅಥವಾ ನಮ್ಮ ಕರ್ನಾಟಕದಲ್ಲಿ ಬರುವಂತಹ ದೇವಸ್ಥಾನಗಳ ಬಗ್ಗೆ, ಅಂದರೆ ವರ್ಲ್ಡ್ ಟೆಂಪಲ್ ಬಗ್ಗೆ ಅಧ್ಯಯನ ಮಾಡೋಣ ಅಣ್ಣ, ನಾನು ನಿಮ್ಮ ಜೊತೆಗಿರ್ತೀನಿ, ಅದ್ರ ಬಗ್ಗೆ ತಿಳ್ಕೊಂಬಿಟ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ, ಚೆನ್ನಾಗಿರುತ್ತೆ ಜನರಿಗೆಲ್ಲ ತಿಳ್ಸೋಕ್ಕೆ, ಅದ್ರ ಬಗ್ಗೆ ನಂಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದರು. ಖಂಡಿತ ಈ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಓಕೆ ಅಭಿ, ಖಂಡಿತ ಮಾಡೋಣ, ಇನ್ನೂ ಟೈಮ್ ಇದೆ. ಮುಂದಿನ ಪ್ರಶ್ನೆ ಇನ್ನೋಸೆಂಟ್ ಬಾಯ್ ವಿಷ್ಣು ರೆಸ್ಪಾನ್ಸ್ ಮಾಡಿದ್ರೆ, ಬ್ರೋ ನಾನು ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ, ಅವರ ಬಗ್ಗೆ ಸ್ವಲ್ಪ ಹೇಳಿ ಮತ್ತು ಅವ್ರ ನೆನಪು ಮಾಡಿ ಎಲ್ರಿಗೂ.
ಮೈ ಗಾಡ್, ನಿಜ ಹೇಳ, ವಿಷ್ಣುವರ್ಧನ್ ಅವ್ರನ್ನ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಇವಾಗ ಯಾರೇ ಬಂದರೂ ಕೂಡ, ಎಷ್ಟೇ ದೊಡ್ಡ ಸ್ಟಾರ್ ಆದರೂ ಕೂಡ ವಿಷ್ಣುವರ್ಧನ್ ಅವರ ಪ್ಲೇಸ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಅವ್ರ ಒಳ್ಳೆತನ ಆಗಿರ್ಬೋದು, ಅವರ ಸಿಂಪ್ಲಿಸಿಟಿ ಆಗಿರ್ಬೋದು, ಯಾರು ಕೂಡ ತುಂಬೋಕ್ಕಾಗಲ್ಲ. ಅವರೊಂದು ಮಾತು ಹೇಳಿದ್ರು ಗೊತ್ತಾ, ಆಪ್ತರಕ್ಷಕ ಸಿನಿಮಾದಲ್ಲಿ ಒಂದು ಹಾಡಲ್ಲಿ, ಯಾರನ್ನು ನೋಯಿಸಬೇಡ, ಮೋಸವ ಮಾಡಲೇಬೇಡ, ನಿನ್ನಾಗಿ ಕಾಯುತ್ತಾನೆ ತಾನೇ ಭಗವಂತ ಅಂತ ಒಂದು ಸಾಂಗ್ ಹೇಳಿದ್ರು. ಬಟ್ ಲಿರಿಕ್ ತಪ್ಪಾಯ್ತಾನೋ, ಬಟ್ ಇದೇ ಥರ ಮೀನಿಂಗ್ ಇದೆ. ಸೊ ಅವರು ಸಿನಿಮಾಗಳು ನೋಡಿ ಪ್ರತಿಯೊಂದು ಕೂಡ, ಲೈಕ್ ಆವಾಗಿನ ಸಿನಿಮಾ ನೋಡಿ ಹೀರೋ ಕ್ವಾಲಿಟಿಗೆ ಚೆನ್ನಾಗಿದ್ರೆ ಸಾಕಿತ್ತು. ವಿಷ್ಣುವರ್ಧನ್ ಅವ್ರು ಚೆನ್ನಾಗಿದ್ರು, ಬಟ್ ಅವಾಗ ಸಿಕ್ಸ್ ಪ್ಯಾಕ್ ಆಗಿರ್ಬೋದು, ಬಾಡಿ ಫಿಟ್ ಆಗಿರೋದು ಅವಶ್ಯಕತೆ ಇಲ್ಲ. ಅವಾಗ ಆ್ಯಕ್ಟಿಂಗ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಒಂದೊಂದು ಸಿನಿಮಾನೂ ಕೂಡ ತುಂಬ ಅರ್ಥಪೂರ್ಣವಾಗಿದೆ ಅವಾಗಿನ ಸಿನಿಮಾಗಳು. ವಿಷ್ಣುವರ್ಧನ್ ಅವ್ರದ್ದು ನಿಜಲ್ಲೂ ಇವಾಗ ಕೂಡ ಸೂರ್ಯವಂಶ ಯಜಮಾನ ಸಿನಿಮಾ ಅಂದರು ನಾನು ನೋಡ್ತಾ ಇರ್ತೀನಿ, ತುಂಬ ಇಷ್ಟ ನನಗೆ ಸೂರ್ಯವಂಶ ಯಜಮಾನ. ಮತ್ತು ಅವ್ರ ಸಿನಿಮಾಗಳು ತುಂಬ ತುಂಬ ಇಷ್ಟ ಆಗುತ್ತೆ, ಇವಾಗ ನೋಡ್ತಾ ಇರ್ತೀನಿ. ಓಕೆ, ಮುಂದಿನ ಪ್ರಶ್ನೆ ಶಿವ ಪ್ರಿನ್ಸ್ 24 24 ರೆಸ್ಪಾನ್ಸ್ ಮಾಡಿದರೆ, ಬ್ರೋ ಲಾಸ್ಟ್ ಟೈಮ್ ನನಗೆ ರಿಪ್ಲೈ ಮಾಡಿ ಸಪ್ರೇಟಾಗಿ ವಿಡಿಯೋ ಮಾಡಿದ್ದಕ್ಕೆ thank you so much, always support you. Thank you so much Shiva Prince ಅವರೇ. ಆ್ಯಕ್ಚುಲಿ ನೀವು ಕೇಳಿರೋ ಪ್ರಶ್ನೆ ಹಾಗಿತ್ತು, ಸಪೋರ್ಟ್ ಮಾಡಿದ್ರೆ ನೀವು, ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡಿದೆ ಲಾಸ್ಟ್ ಟೈಮು. Because ಹರಪನಹಳ್ಳಿಲಿ ಹೇಳಿದ್ನಲ್ವ, ಕೊರತೆ ಏನಂದರೆ ವಿಡಿಯೋ ಮಾತ್ರ ಮಿಲಿಯನ್ ಗಟ್ಟಲೆ ಓಡುತ್ತೆ, ಬಟ್ ಯಾರು ಫಾಲೋ ಮಾಡಲ್ಲ, ಲೈಕ್ ಶೇರ್ ಮಾಡಲ್ಲ. ನೋಡ್ತಾರೆ, ತುಂಬ ಜನ ನೋಡ್ತಾರೆ, ಫಾಲೋ ಮಾಡಲ್ಲ, ಲೈಕು ಕೂಡ ಜಾಸ್ತಿ ಮಾಡಲ್ಲ. ಇದೊಂದು ಕೊರತೆ ಕಾಡ್ತಾ ಇದೆ. ಓಕೆ ಗೈಸ್, ಇಲ್ಲಿಗೆ ಎಪಿಸೋಡ್ 5ಗೆ ಎಲ್ರಿಗೂ ಉತ್ತರ ಕೊಟ್ಟಿದ್ದೀನಿ. ನಾನು ಹೇಳಿದ್ದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel. ಧನ್ಯವಾದಗಳು.